ಇದೀಗ ಸುದ್ದಿಗಳ ವಿವರವನ್ನ ನೋಡೋಣ. ಮೊದಲನೇದಾಗಿ ರಾಮ ಮಂದಿರ ಉದ್ಘಾಟನೆಯ ಸಂಭ್ರಮದ ಸುದ್ದಿ. Ayodhya ಇದೀಗ ಎಲ್ಲ ರೀತಿಯಾಗಿ ಸಜ್ಜಾಗ್ತಾ ಇದೆ. ಇನ್ನು ರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮ ಅಂದ್ರೆ ಸುಮ್ಮನೆ ಇರೋದಿಲ್ಲ. ಸಾಕಷ್ಟು ಜನ ಸಂತರು, ಋಷಿಮುನಿಗಳು, ಜೊತೆಗೆ ಸ್ವಾಮೀಜಿಗಳು, ಪುರೋಹಿತರು, ವಿ I ಬಿಸ್ ಎಲ್ಲ ಬರ್ತಾ ಇದ್ದಾರೆ. ಸೊ ಅವರೆಲ್ರಿಗೂ ಯಾವ ರೀತಿಯಾದಂತ ವ್ಯವಸ್ಥೆ ಮಾಡಬೇಕು ಅನ್ನೋದರ ತರ್ಕವನ್ನ ಈಗಾಗಲೇ ಮಾಡಲಾಗಿರುತ್ತೆ. ಹೀಗಾಗಿ ಇದೆಲ್ಲದಕ್ಕೂ ಬೇಕಾದಂತಹ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇರುತ್ತೆ. ಇದೀಗ ಆ ರಾಮ ಮಂದಿರಕ್ಕೆ ಬೇರೆ ಬೇರೆ ಜಾಗಗಳಿಂದ ಸಾಮಗ್ರಿಗಳು ಬರ್ತಾ ಇದ್ದಾವೆ. ಕೆಲವೊಂದಿಷ್ಟು ಕಡೆಯಿಂದ ತರಕಾರಿ, ಹಣ್ಣುಗಳು ಬರ್ತಾ ಇದ್ರೆ, ಇನ್ನು ಕೆಲವೊಂದಿಷ್ಟು ಕಡೆಯಿಂದ ನೀರು, ಅಕ್ಕಿ, ಗೋಧಿ ಈ ರೀತಿ, ಇನ್ನು ಆ, ತಟ್ಟೆಗಳಾಗಿರಬಹುದು, ಸಾಮ್ ಬೇರೆ ಬೇರೆ ಅಂದ್ರೆ ಎಲ್ಲಾ ರೀತಿಯಾದಂತಹ ಸಾಮಗ್ರಿಗಳನ್ನ ಇದೀಗ ಅಯೋಧ್ಯೆಗೆ ಕಳುಹಿಸಲಾಗ್ತಾ ಇದೆ. ಬನ್ನಿ, ಹಾಗಾದ್ರೆ ಯಾವ ಸ್ಥಳಗಳಿಂದ ಮತ್ತು ಯಾವ ಪದ್ಧತಿಯಲ್ಲಿ ಆ ಸಾಮಗ್ರಿಗಳು ಬರ್ತಾ ಇದೆ ನೋಡೋಣ ವಿವರವನ್ನ.
ಕೋಟ್ಯಾಂತರ ಸಂಖ್ಯೆಯಲ್ಲಿರುವಂತಹ ಭಾರತೀಯರು ಹಾಗೂ ಹಿಂದೂಗಳ ಕನಸು ನನಸಾಗುವ ಕಾಲ ಸನ್ನಿಹಿತವಾಗುತ್ತಿದೆ. ಅಯೋಧ್ಯೆಯಲ್ಲಿ ರಾಮಮಂದಿರ ಉದ್ಘಾಟನೆಗೆ ದಿನಗಣನೆ ಆರಂಭವಾಗಿದ್ದು, ರಾಮಮಂದಿರಕ್ಕೆ ಭಕ್ತಿ ಪೂರ್ವಕವಾಗಿ ವಿವಿಧೆಡೆಯಿಂದ ಕಾಣಿಕೆ, ಉಡುಗೊರೆಗಳು ಹರಿದು ಬರುತ್ತಿವೆ. ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿ ನಿರ್ಮಾಣವಾಗುತ್ತಿರುವ ಭವ್ಯ ಶ್ರೀರಾಮ ಮಂದಿರಕ್ಕೆ ದೇಶದಾದ್ಯಂತ ಹಾಗೂ ವಿದೇಶಗಳಿಂದ ಉಡುಗೊರೆಗಳನ್ನು ಕಳುಹಿಸಲಾಗುತ್ತಿದೆ. ಭಗವಾನ್ ಶ್ರೀರಾಮನ ತಾಯಿಯ ಕೌಸಲ್ಯ ಮನೆ ಛತ್ತೀಸ್ಗಢದಿಂದ ಮೂರು ಸಾವಿರ ಕ್ವಿಂಟಾಲ್ ಅಕ್ಕಿ ಬರುತ್ತಿದ್ದು, ನೇಪಾಳದ ಅವರ ಅತ್ತೆಯ ಸುನೈನಾ ಸೀತಾಮಾತೆಯ ತಾಯಿ ಮನೆ ಜನಕಪುರದಿಂದ ಕೂಡ ನೇಪಾಳ ದೇಶದಲ್ಲಿದ್ದೇ ಬಟ್ಟೆ, ಹಣ್ಣುಗಳು ಮತ್ತು ಒಣ ಹಣ್ಣುಗಳು ಹಾಗೂ ಉಡುಗೊರೆಗಳಿಂದ ಅಲಂಕರಿಸಲ್ಪಟ್ಟ ಸಾವಿರದ ಒನ್ನೂರು ತಟ್ಟೆಗಳು ಕೂಡ ಬರುತ್ತಿವೆ. ಇದಲ್ಲದೆ ಭಾರತದ ವಿವಿಧ ರಾಜ್ಯಗಳಿಂದ ಅಯೋಧ್ಯೆಗೆ ಸಾಕಷ್ಟು ಸರಕುಗಳು ಬರುತ್ತವೆ. ಎಲ್ಲಿಂದ ಏನು ಬರಲಿದೆ ಎಂಬುದನ್ನು ನಾವು ನಿಮಗೆ ಪಿನ್ ಟು ಪಿನ್ ಡೀಟೇಲ್ ಆಗಿ ತೋರಿಸ್ತೀವಿ. ಜನವರಿ ಇಪ್ಪತ್ತೆರಡರಂದು ರಾಮಲಲ್ಲಾ ಪಟ್ಟಾಭಿಷೇಕ ನಡೆಯಲಿದೆ. ಇದಾದ ನಂತರ ದೇವರಿಗೆ ವಿಶೇಷ ನೈವೇದ್ಯ ಸಮರ್ಪಿಸಲಾಗುತ್ತದೆ. ಅದಕ್ಕಾಗಿ ಅಜ್ಜಿಯ ಮನೆಯಿಂದ ಅಕ್ಕಿ, ಅತ್ತೆಯ ಮನೆಯಿಂದ ಒಣಹಣ್ಣುಗಳು ನೀಡಲಾಗುತ್ತದೆ. ನಾನಿಹಾಲ್ ಛತ್ತೀಸ್ಗಢದಿಂದ ಅಯೋಧ್ಯೆಗೆ ಮೂರು ಸಾವಿರ ಕ್ವಿಂಟಾಲ್ ಅಕ್ಕಿ ಬರಲಿದ್ದು, ಇದು ಇಲ್ಲಿಯವರೆಗಿನ ಅತಿದೊಡ್ಡ ಅಕ್ಕಿ ರವಾನೆಯಾಗಿದ್ದು, ಇದು ಅಯೋಧ್ಯೆಗೆ ತಲುಪಲಿದೆ. ಇದನ್ನು ಛತ್ತೀಸ್ಗಢದ ವಿವಿಧ ಜಿಲ್ಲೆಗಳಿಂದ ಸಂಗ್ರಹಿಸಲಾಗಿದ್ದು, ಜನವರಿ ಐದರಂದು ಭಗವಾನ್ ರಾಮನ ಅತ್ತೆಯ ಮನೆಯಾದ ನೇಪಾಳದ ಜನಕ್ಪುರದಿಂದ ಬಟ್ಟೆ, ಹಣ್ಣುಗಳು, ಒಣ ಹಣ್ಣುಗಳು ಅಯೋಧ್ಯೆಗೆ ತಲುಪಲಿದ್ದು, ಇದಲ್ಲದೆ ಉಡುಗೊರೆಗಳಿಂದ ಅಲಂಕರಿಸಲ್ಪಟ್ಟ ಸಾವಿರದ ಒನ್ನೂರು ಪ್ಲೇಟ್ಗಳು ಕೂಡ ಇಲ್ಲಿ ಬರುತ್ತಿವೆ. ನೇಪಾಳದಿಂದ ಆಭರಣಗಳು ಬಂದರೆ ಪಾತ್ರೆಗಳು, ಬಟ್ಟೆಗಳು ಮತ್ತು ಸಿಹಿ ತಿಂಡಿಗಳು ಕೂಡ ಸಹ ಬರಲಿದ್ದು, ಇದರಲ್ಲಿ ಐವತ್ತೊಂದು ಬಗೆಯ ಸಿಹಿ ತಿಂಡಿಗಳು ಕೂಡ ಇರಲಿವೆ. ಜೊತೆಗೆ ಮೊಸರು, ಬೆಣ್ಣೆ ಮತ್ತು ಬೆಳ್ಳಿಯ ಪಾತ್ರೆಗಳು ಸೇರಿದ್ದು ರಾಮಮಂದಿರಕ್ಕೆ ಬರುತ್ತೆ ದೇಶದ ಅತಿದೊಡ್ಡ ಗಂಟೆ. ಅಷ್ಟಧಾತುವಿನಿಂದ ಇಪ್ಪತ್ತೊಂದು ಕೆಜಿ ತೂಕದ ಗಂಟೆಯು ಉತ್ತರ ಪ್ರದೇಶದ ಇಟಾಹ್ ಜಿಲ್ಲೆಯಿಂದ ರಾಮಲಲ್ಲಾ ಆಸ್ಥಾನವನ್ನು ತಲುಪಲಿದೆ. ಇದು ದೇಶದ ಅತಿದೊಡ್ಡ ಗಂಟೆಯಾಗಲಿದ್ದು ನಿರ್ಮಾಣಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚವಾಗಿದೆ ಎಂದು ಮಾಹಿತಿ ಕೂಡ ಲಭ್ಯವಾಗಿದೆ. ನಾನ್ನೂರು ಕೆಲಸಗಾರರು ಇದರ ತಯಾರಿಕೆಯಲ್ಲಿ ತೊಡಗಿದ್ದು, ಯುಪಿಯ ಇಟಾಹಿನಿಂದ ಅಯೋಧ್ಯೆಗೆ ತಲುಪುವ ಗಂಟೆಯ ಅಗಲ ಹದಿನೈದು ಅಡಿ ಮತ್ತು ಒಳಭಾಗದ ಅಗಲ ಐದು ಅಡಿ ಇದ್ದು, ಇದರ ತೂಕ ಸರಿಸುಮಾರು ಎರಡು ಸಾವಿರದ ಒಂದೂರು ಕೆಜಿ ಇದೆ ಎಂದು ಗುರುತಿಸಲಾಗಿದೆ. ಇದನ್ನು ತಯಾರಿಸಲು ಒಂದು ವರ್ಷ ಕೂಡ ಬೇಕಾಗಿದ್ದು, ನೂರ ಎಂಟು ಅಡಿ ಉದ್ದದ ಅಗರಬತ್ತಿ ಗುಜರಾತಿನ ವಡೋದರಾದಿಂದ ಅಯೋಧ್ಯೆಗೆ ನೂರ ಎಂಟು ಅಡಿ ಉದ್ದದ ಅಗರಬತ್ತಿ ಗುಜರಾತಿನ ವಡೋದರಾದಿಂದ ಅಯೋಧ್ಯೆಗೆ ನೂರ ಎಂಟು ಅಡಿ ಉದ್ದದ ಅಗರಬತ್ತಿಯನ್ನು ಜೀವನಾರ್ಪಣೆಗಾಗಿ ಕಳುಹಿಸಲಾಗುತ್ತಿದ್ದು, ಅದು ಕೂಡ ಸಿದ್ಧವಾಗಿದೆ. ಇದನ್ನು ಹಸುವಿನ ಸಗಣಿಯಿಂದ ಪಂಚಗವ್ಯ ಮತ್ತು ಹವನ ಪದಾರ್ಥಗಳೊಂದಿಗೆ ತಯಾರಿಸಲಾಗಿದ್ದು, ಇದರ ತೂಕ ಸರಿಸುಮಾರು ಮೂರು ಸಾವಿರದ ಐದುನೂರು ಕೆಜಿ ಇದೆ ಎಂದು ಅಂದಾಜಿಸಲಾಗಿದೆ. ವಡೋದರದಿಂದ ಅಯೋಧ್ಯೆಗೆ ತಲುಪುವ ಈ ಅಗರಬತ್ತಿಯ ಬೆಲೆ ಅಂದಾಜು ಐದು ಲಕ್ಷ ರೂಪಾಯಿ. ಇದನ್ನು ತಯಾರಿಸಲು ಆರು ತಿಂಗಳುಗಳು ಸಮಯ ಬೇಕಾಯಿತಂತೆ. ಈ ಧೂಪ ದ್ರವ್ಯವನ್ನು ನೂರ ಒಂದು ಅಡಿ ಉದ್ದದ ರಥದಲ್ಲಿ ವಡೋದರದಿಂದ ಅಯೋಧ್ಯೆಗೆ ಕಳುಹಿಸಲಾಗುವುದು. ಒಮ್ಮೆ ಹಚ್ಚಿದರೆ ಒಂದೂವರೆ ತಿಂಗಳುಗಳ ಕಾಲ ನಿರಂತರವಾಗಿ ಉರಿಯುತ್ತಿರುತ್ತದೆ ಎನ್ನುತ್ತಾರೆ ಅಗರಬತ್ತಿ ತಯಾರಿಸುವ ವಿಹಾ ಬಾರವಾಡ್. ದೇಶ ಸಂಚಾರ ಕೈಗೊಂಡಿದೆ ಶ್ರೀರಾಮನ ಪಾದುಕೆಗಳು. ರಾಮ ಮಂದಿರದ ಪ್ರತಿಷ್ಠಾಪನೆಯ ನಂತರ ಅಲ್ಲಿ ಭಗವಂತನ ಪಾದುಕೆಗಳನ್ನು ಇಡಲಾಗುತ್ತದೆ. ಪ್ರಸ್ತುತ ಈ ಪಾದುಕೆಗಳನ್ನು ದೇಶದಾದ್ಯಂತ ಯಾತ್ರೆ ಮಾಡಲಾಗುತ್ತಿದೆ. ಪಾದುಕೆಗಳು ಜನವರಿ ಹತ್ತೊಂಬತ್ತರಂದು ಅಯೋಧ್ಯೆಯನ್ನು ತಲುಪುತ್ತವೆ. ಇವುಗಳನ್ನು ಹೈದರಾಬಾದ್ನ ಶ್ರೀಚಲ್ ಶ್ರೀನಿವಾಸ ಶಾಸ್ತ್ರಿ ಸಿದ್ಧಪಡಿಸಿದ್ದರು. ಶ್ರೀಚಲ್ ಶ್ರೀನಿವಾಸ ಶಾಸ್ತ್ರಿಗಳು ಈ ಶ್ರೀರಾಮ ಪಾದುಕೆಗಳೊಂದಿಗೆ ನಲವತ್ತೊಂದು ದಿನಗಳ ಕಾಲ ಅಯೋಧ್ಯೆಯನ್ನು ಪ್ರದಕ್ಷಿಣೆ ಮಾಡಿದ್ದರು. ಇದಾದ ನಂತರ ಈ ಪಾದುಕೆಗಳನ್ನು ರಾಮೇಶ್ವರನಿಂದ ಬದರಿನಾಥದವರೆಗಿನ ಎಲ್ಲ ಪ್ರಸಿದ್ಧ ದೇವಾಲಯಗಳಿಗೆ ಕೊಂಡೊಯ್ದು ವಿಶೇಷ ಪೂಜೆಗಳನ್ನು ಮಾಡಲಾಗುತ್ತಿದೆ.